ಯಾಕೋ ಮುಖ ಎಲ್ಲ ಊದ್ಕೊಂಡ್ರು ಮಟ್ಟಿಗೆ ಕಾಣ. ಈ ರೋಡ್ ನೋಡಿದ್ರೆ ಇವತ್ತೆ ನೈಟ್ ಇವತ್ತು 2 ಗಂಟೆಗೆ ಬರೋಣ ಅನ್ಕೊಂಡ್ವಿ ಇವತ್ತು.
Hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಧರ್ಮಸ್ಥಳದಿಂದ ಹೊರಟ್ವಿ ಅಂತ ಹೇಳಿದ್ನಲ್ಲ, ಆಗಲೇ ಹೊರಡ್ಬೇಕಾದ್ರೇ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಸೊ ಮಧ್ಯೆ ಮಧ್ಯೆ ನಿಲ್ತಾ ಇತ್ತು, ಆಮೇಲೆ ಹಾಗೆ ಕಂಟಿನ್ಯೂ ಆಗ್ತಾಯಿತ್ತು. ಆಮೇಲೆ ಆಮೇಲೆ ನಿಲ್ಲೇ ಇಲ್ಲ, ಫುಲ್ ಮುಂದೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯಿತು ಮಳೆ. ಎಷ್ಟು ಜಾಸ್ತಿ ಅಂತಂದರೆ ರೋಡೇ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಜಾಸ್ತಿ ಆಗೋಗಿತ್ತು ಮಳೆ. ಹಾಗೂ ನಿಧಾನಕ್ಕೆ ಆ ಘಾಟ್ ಸೆಕ್ಷನಲ್ಲಿ ತುಂಬಾ ಸ್ಪೀಡಲ್ಲಿ ಹೋಗಲೇ ಇಲ್ಲ, ಯಾಕಂದರೆ ಹಿಂದೆ ಮುಂದೆ ಎಲ್ಲ ಗಾಡಿಗಳೆಲ್ಲ ನಿಧಾನಕ್ಕೆ ಹೋಗ್ತಾ ಇತ್ತು, ನಮ್ಮ ಹಿಂದೇನು ಮುಂದೇನು ಅಂತ ಹೇಳ್ಬಿಟ್ಟು.
ನೋ ಚಿನ್ನು,
ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ, ಸಿಕ್ಕಾಪಟ್ಟೆ ತಂಪಾಗಿ.
ನೋ ಅಂದ್ಮೇಲೆ ನೋ ಅಷ್ಟೇ, ಆನು ಇಲ್ಲ ಹೂನು ಇಲ್ಲ.
ಮಧ್ಯಾಹ್ನ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಇವಾಗ ಎಷ್ಟು ತಂಪಾಗಿತ್ತು ಅಂದರೆ ಸಖತ್ತಾಗಿತ್ತು ವೆದರು. ಇವಾಗ ನೋಡಿ ಫುಲ್ಲು ಘಾಟ್ ಸೆಕ್ಷನಲ್ಲಿ ಒಳಗಡೆ ಫುಲ್ಲು ಮುಚ್ಕೊಂಬಿಟ್ಟಿತ್ತು, ರೋಡೇ ಕಾಣಿಸ್ತಾ ಇರಲಿಲ್ಲ ಅಷ್ಟು.
5:15 ಹೋಗಿ 7:15 ತರ ಕಾಣಿಸ್ತಾ ಐತೆ. ಸ್ವಾಮಿ.
ಆಲ್ಮೋಸ್ಟು 5:15 ಹೋಗಿ 7 ಕಾರ್ ಥರ ಕಾಣಿಸ್ತಾ ಇತ್ತು. ಆಮೇಲೆ ಕಿಶೋರ್ ಆಗ್ತಾಯಿಲ್ಲ ಗಾಡಿ ಓಡ್ಸೋಕ್ಕೆ ಅಂತ ಸೈಡಿಗೆ ಹಾಕಿದ್ರು. ಆ ರೋಡಲ್ಲಿ ಜೋಳ ಮತ್ತು ಪೈನಾಪಲ್ ಎಲ್ಲ ಸಿಕ್ಕೋದು. ನಿಜವಾಗ್ಲೂ ಅಲ್ಲಿ ಏನೂ ಕಾಣಿಸ್ತಾ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ, ಅಷ್ಟು ಕತ್ತಲೆ ಇತ್ತು. ಸೊ ಅದಕ್ಕೆ ಅಲ್ಲಿ ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಅಲ್ಲಿ ಜೋಳ ತೊಗೊಂಡು ಪೈನಾಪಲ್ ತೊಗೊಂಡು ಒಂದು ಕಡೆ ಸ್ಟಾಪ್ ಮಾಡಿ ಒಂದು 10 ನಿಮಿಷ ತಿನ್ಕೊಂಡು ಸ್ವಲ್ಪ ಕಮ್ಮಿ ಆಯಿತು ಅಂದಾಗ ನಮ್ಮ ಮುಂದೆ ಗಾಡಿ ಹೋದಾಗ ನಾವು ಎತ್ತಿದ್ವಿ. ನೋಡಿ ಅಲ್ಲಿ ಎಷ್ಟು ಕತ್ತಲೆ ಇತ್ತು ಆಲ್ರೆಡಿ. ಮತ್ತೆ ಈ ಕಡೆ ಬಂದಾಗ ಸ್ವಲ್ಪ ಬೆಳಕಾಯಿತು, ನಮಗೆ ಬೆಳಕು ಥರ ಕಾಣಿಸ್ತಾ ಇತ್ತು. ಆಲ್ಮೋಸ್ಟ್ ಇವಾಗೆಲ್ಲ ಜಸ್ಟು 5:45 ಅಷ್ಟೇ, ಅಷ್ಟು ಕತ್ತಲೆ ಆಗೋಗಿತ್ತು. ಆಮೇಲೆ ನಾವು ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಕಡೆ ಬಂದ್ವಿ. ಇದು ಸ್ವಲ್ಪ ಚಿಕ್ಕದಾಯಿತು ರೋಡು, ಬಟ್ ಅಪೋಸಿಟ್ ಗಾಡಿಗಳಷ್ಟು ಬರ್ತಾ ಇರಲಿಲ್ಲ, ಅದಕ್ಕೆ ಆರಾಮಾಗಿ ಹೋದ್ವಿ ನಾವು. ಏನು ಒಂಥರ ಚೆನ್ನಾಗಿತ್ತು ಈ ವೆದರಲ್ಲಿ, ಆ ಮಳೆಯಲ್ಲಿ ಒಂಥರ ಹೋಗೋಕ್ಕೆ ಗಾಡಿಯಲ್ಲಿ ಒಂಥರ ಸಖತ್ತಾಗಿತ್ತು. ಒಂಥರ ಹೇಳ್ಕೊಳಕ್ಕಾಗಿದ್ದು ಒಂಥರ ಏನೋ ಖುಷಿ, ಏನೋ ಆನಂದ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಮಾತ್ರ ವೆದರ್ಗೂ.
ನೋಡಿ, ಆಲ್ಮೋಸ್ಟು ಇವಾಗ ಟೈಮ್ ಒಂದು 6 ಓ ಕ್ಲಾಕ್ ಆಗಿದೆ ಅಷ್ಟೇ. ಬಟ್ ಅಲ್ಲೆಲ್ಲ ಹೆಂಗಿತ್ತು ಅಂದರೆ 6 ಓ ಕ್ಲಾಕ್ ಹೋಗಿ ಒಂದು 8 ಓ ಕ್ಲಾಕ್ ಆಗಿರೋ ಥರ ಫೀಲಿಂಗ್ ಇತ್ತು. ಹಾಗೆ ನಮ್ಮ ಜರ್ನಿನ ಮುಂದೆ ಮುಂದೆ ಹೋಗ್ತಾ ಇದ್ವಿ. ಸೊ ನಾವೆಲ್ಲೂ ಕಾಫಿ ಕೂಡ ಹಾಕಲಿಲ್ಲ, ಯಾಕಂದ್ರೆ ಸೀದಾ ಹೊರಟ್ಬಿಡೋಣ. ಕುಕ್ಕೆಯಲ್ಲಿ 7, 7:30ಗೆಲ್ಲ ಕ್ಲೋಸ್ ಅಲ್ವಾ, ಸೊ ಅದಕ್ಕೆ ನಾವು ಎಲ್ಲೂ ನಿಲ್ಲಿಸಲಿಲ್ಲ. ಅಷ್ಟೊತ್ತಿಗೆ ಆಲ್ರೆಡಿ ಕುಕ್ಕೆ ಕೂಡ ಬಂದುಬಿಡ್ತು. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಮಳೆ ಎಲ್ಲ ಬಂದು ಸ್ಟಾಪ್ ಆಗಿತ್ತು ಪುಣ್ಯಕ್ಕೆ. ಆಮೇಲೆ ಸ್ವಲ್ಪ ಪಾರ್ಕಿಂಗ್ ಬೇರೆ ದೂರ ಇತ್ತು ಅಲ್ಲಿ, ಹತ್ತಿರ ಏನಿರಲಿಲ್ಲ ದೇವಸ್ಥಾನಕ್ಕೆ. ಸೊ ನಮಗೆ ಗೊತ್ತಾಗಿಲ್ಲ, ಸೀದಾ ಸ್ಟ್ರೈಟಾಗಿ ಹೋಗ್ಬಿಟ್ವಿ ಒಂದೇ ಸಮನೆ, ಮ್ಯಾಪ್ ಹಾಕ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಇವರು ಕುಕ್ಕೆ ಅಂತ ಹಾಕ್ಕೊಂಡಿದ್ರು, ಟೆಂಪಲ್ ಅಂತ ಏನು ಹಾಕೊಂಡಿರಲಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಅಂತ ಹಾಕ್ಕೊಂಡಿದ್ರೆ ನೀಟಾಗಿ ಹೋಗಿ ದೇವಸ್ಥಾನದ ಹತ್ರ ಇರ್ತಿದ್ವೇನೋ, ಆಮೇಲೆ ಎಲ್ಲೋ ಮುಂದೆ ಬಂದ್ಬಿಟ್ವೇನೋ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ತಿರುಗಿಸ್ಕೊಂಡು ಹಂಗೆ ಹೋಗ್ಬೇಕಾದ್ರೆ ಆವಾಗ ಅಲ್ಲಿ ದೇವಸ್ಥಾನ ಇದೆ ನೋಡಿ ಅಂತ ಹೇಳ್ಬಿಟ್ಟು ಆಮೇಲೆ ಹೋದ್ವಿ. ಆಮೇಲೆ ಪಾರ್ಕಿಂಗ್ ಹಾಕಕ್ಕೆ ನೋಡಿದ್ವಿ, ಸಿಕ್ಕಾಬಟ್ಟೆ ಪಾರ್ಕಿಂಗ್ ಎಲ್ಲೂ ಸಿಕ್ಕಲಿಲ್ಲ, ದೂರದಲ್ಲಿ ಸಿಕ್ತು.
ಇವಾಗ ಬಂದ್ವಿ ಕುಕ್ಕೆ ಸುಬ್ರಹ್ಮಣ್ಯಗೆ. ಬರೋ ಅಷ್ಟೊತ್ತಿಗೆ almost full rain, heavy rain. ಅಲ್ಲಲ್ಲಿ ಮೂರು ಮೂರು ಕಡೆ ನಿಲ್ಲಿಸ್ಕೊಂಡು ಇವಾಗ ಬಂದ್ವಿ. ಇವಾಗ ಹೋಗಿ ದರ್ಶನಕ್ಕೆ ಹೋಗ್ಬೇಕು. ಫುಲ್ ದೇವಸ್ಥಾನ ಕಾಣಿಸ್ತಾ ಇದೆ. ಪಾರ್ಕಿಂಗ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ಟಿಲ್ಲು ಎಷ್ಟು ರೈನ್ ಅಂದರೆ ಲೈಫಲ್ಲಿ ನೋಡಿಲ್ಲ ಅಷ್ಟು ರೈನು. ಘಾಟ್ಸಲ್ಲಿ ಇದೆ ಫಸ್ಟ್ ಟೈಮ್ ನೋಡಿದ್ದು. 2 ನಿಮಿಷ ಭಯ ಆಗ್ಬಿಟ್ಟು ಸೈಡಲ್ಲಿ ಹಾಕ್ಬಿಟ್ಟಿದ್ವಿ ಗಾಡಿನ. ರೋಡೇ ಕಾಣಿಸ್ತಾ ಇರಲಿಲ್ಲ, ಫುಲ್ ಮುಚ್ಕೊಂಡ್ಬಿಟ್ಟಿತ್ತು, ಅಷ್ಟು ರೈನ್ ಇತ್ತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಲ್ವಾ. ಆಲ್ಮೋಸ್ಟು ಧರ್ಮಸ್ಥಳದಿಂದ ಹೊರಟೋ ಗಾಡಿಗಳೆಲ್ಲ ಆಲ್ಮೋಸ್ಟು ಕುಕ್ಕೆಗೆ ಬರ್ತಾ ಇದ್ದಿತ್ತು. ನಮ್ಮ ಹಿಂದೆ ಮುಂದೆ ಎಲ್ಲ ಗಾಡಿಗಳು. ನಾವು ಹಾಗೆ ಬಂದ್ವಿ, ಸಿಕ್ಕಾಬಟ್ಟೆ ಜನ ಇದ್ದರು. ಆಲ್ಮೋಸ್ಟು 7:30ಗೆ ಇಲ್ಲಿ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೆ ನಾವು ಬಂದಿದ್ದು ಹತ್ತತ್ರ 7 ಓ ಕ್ಲಾಕ್ ಆಗಿತ್ತು. ನಾವು ಇನ್ನೂ ಸ್ವಲ್ಪ ನಿಧಾನಕ್ಕೆ ಹೋಗಿದರೆ ಎಂಟ್ರೆನ್ಸ್ ಕ್ಲೋಸ್ ಮಾಡಿಬಿಡ್ತಾಯಿದ್ರು. ನಮಗೆ ಎಂಟ್ರೆನ್ಸ್ ಕ್ಲೋಸ್ ಆಗುತ್ತೆ ಅಂತ ಬೇಗ ಬೇಗ ಹೋಗ್ಬಿಟ್ಟು ಸ್ಲಿಪ್ಪರೆಲ್ಲ ಬಿಟ್ಬಿಟ್ಟು ಹೊರಟ್ಬಿಡೋಣ ಅಂದ್ಕೊಂಡು ಹೋದ್ವಿ. ಅಲ್ಲೇ ಎಲ್ಲಾದರೂ ಹಾಕೋಣ ಅಂದ್ಕೊಂಡ್ವಿ, ಇಲ್ಲ ಫುಲ್ ಆ ಕಡೆಗೆ ಹೋಗೋಣ ಅಂದ್ಬಿಟ್ಟು ಆಮೇಲೆ ಹೋಗಿ ಒಳಗಡೆಗೆ ದರ್ಶನ ಮಾಡ್ಕೊಂಡ್ವಿ. ಸೊ ಒಳಗಡೆ ಫುಲ್ಲು ಕ್ರೌಡ್ ಇತ್ತು, ಯಾಕಂದರೆ ಒಂದೇ ಸಮನೆ ಓಡಿ ಓಡಿ ಬಂದಿತ್ತು. 7 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಒಳಗಡೆ ಏನು ವೀಡಿಯೋ ಮಾಡೋದು ಅಲೌಡ್ ಬೇರೆ ಇರಲಿಲ್ಲ. ಹೋಗಿ ದರ್ಶನ ಮಾಡ್ಕೊಂಡ್ವಿ. ಪುಣ್ಯಕ್ಕೆ ನಮಗೆ ಕರೆಕ್ಟಾಗಿ ಮಹಾಮಂಗಳಾರತಿ ಆಗಿ ದರ್ಶನ ಕೊಡ್ತು ದೇವರು. ತುಂಬ ಖುಷಿ
ಆಯಿತು ದರ್ಶನ ಎಲ್ಲ. ಆಲ್ಮೋಸ್ಟು 7:30, 7 o'clock close ಅಂತ ಇತ್ತು. ನಾವು 8:30 ಕ್ಲೋಸ್ ಅಂದ್ಕೊಂಡು ನಿಧಾನಕ್ಕೆ ಬಂದ್ವಿ. ದಬ ದಬ ಅಂತ ಒಳಗಡೆ ಎಲ್ಲ ಹೋಗ್ಬಿಟ್ಟು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಮಳೆ ಬೀಳ್ತಾ ಇದೆ ಸ್ವಲ್ಪ.
ಇವಾಗ ಹೋಗಬೇಕು. ತುಂಬ ಏನು ಮಿಂಚು ಗುಡುಗು ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲಿ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಜೋರು ಮಳೆ ಬೇರೆ ಬರ್ತಾ ಇದೆ. ಹೆಂಗೆ ಬರ್ತೀವೋ ಬೆಂಗಳೂರಿಗೆ. ಇವತ್ತು ನೈಟು ಟ್ರಾವೆಲ್ ಮಾಡಬೇಕು ಅಂತ ಇದ್ದಾರೆ, ನೋಡ್ಬೇಕು ಇವತ್ತು.
ದೇವಸ್ಥಾನದ ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಆವಾಗಲೇ ಎಷ್ಟು ಜನ ಇದ್ದರು, ತುಂಬ ಜನ ಇದ್ದರು. ಮಳೆ ಬರ್ತಾ ಇದೆ ಅಂತ ಆಲ್ರೆಡಿ ಎಲ್ಲ ಓಡೋಕ್ಕೆ ಶುರು ಮಾಡಿದರು. ಅಲ್ಲಿ ಊಟಕ್ಕೂ ನಿಂತ್ಕೊಂಡಿದ್ರು. ನಾವು ಒಂದು 2 ನಿಮಿಷ ಊಟಕ್ಕೆ ಹೋಗಿ ನಿಂತ್ಕೊಂಡ್ವಿ. ಇವರು ನಿಂತ್ಕೊಂಡಿರೋ ಹೋಟೆಲ್ ಕಡೆಯಿಂದ ಕರ್ಕೊಂಬಂದ್ಬಿಟ್ರು. ಬನ್ನಿ ಬೇಡ ಊಟ ಏನೂ, ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಲ್ವ, ಹೋಟೆಲಲ್ಲಿ ಎಲ್ಲಾದರೂ ಮಾಡ್ಕೊಂಡು ಹೋಗೋಣ. ಮಕ್ಕಳು ದೇವಸ್ಥಾನದ ಊಟ ತಿಂದು ತಿಂದು ಬೋರಾಗೋಗಿದ್ರು.
ಬರ್ತಾ ಇದೀವಿ, ಬರ್ತಾ ಇದೀವಿ, ವೆಯ್ಟ್ ಮಾಡಿ. ಬರೋದು ಬೇಡವಾ ನಾವು?
ಇದು ಅದು ಎಕ್ಸ್ಚೇಂಜ್ ಮಾಡ್ಕೊಂಡು ಅವ್ರಿಗೆ.
ಅದೇ ಇಸ್ಕೊಂಡಿವಿ ಮತ್ತೆ. ಮಳೆ ಬರ್ತಾ ಇದೆ, ಮಳೆಲೇ ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಅದೇನು ಎರಡೈತೆ
ಹೊರಡ್ಬೇಕು, ಫುಲ್ಲು ಮಳೆ. ಇವತ್ತು ಬೆಂಗಳೂರಿಗೆ ಬರಬೇಕು, ಹೆಂಗ್ ಹೋಗೋದು ಈ ಮಳೆಯಲ್ಲಿ ಗೊತ್ತಾಗ್ತಾ ಇಲ್ಲ.
ಹೆಂಗೂ ಯೂಸ್ ಆಗುತ್ತೆ ಅದು ಅಂತದು. ಇವಾಗ ಕರೆಂಟ್ ಇಲ್ಲ ಸಡನ್ ಬೇಕಂದ್ರೆ ಹಿಂಗ್ ಹೊಡ್ಕೊಂಬೋದು ಮನೆಗ. ಅಲ್ವಾ, ಟರ್ನಿಂಗ್ ಅಲ್ಲಿ ಗಾಡಿ ಹಿಂಗ್ ಒಂದ್ ಸೈಡ್ ಎತ್ತುತ್ತವೆ.
ಕುಕ್ಕೆಯಿಂದ ಹೊರಟ್ವಿ. ದರ್ಶನ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಯಾಕಂದರೆ ಅಷ್ಟು ಮಳೆ ಬೇರೆ ಇತ್ತು. ನಾನು ಹೇಳಿದೆ ಕಿಶೋರ್ಗೆ, ಇವತ್ತು ನೈಟ್ ಇಲ್ಲೇ ಸ್ಟೇ ಮಾಡಿಬಿಟ್ಟು ಬೆಳಿಗ್ಗೆ ಹೊರಟ್ಬಿಡೋಣವಾ, ಬೆಳಕಿರ್ಬೇಕಾದ್ರೆ ಒಂದು ಈವ್ನಿಂಗ್ ಹಾಗೆ ಅಂತ.
ಜಾಮ್ ಎಲ್ಲ ಇಲ್ಲೇ ಗಾಡಿ ರೋಲರ್ಗಳು ಹಾಕಿ
ಇಲ್ಲ ಇಲ್ಲ, ಎನಿ ಕಾಸ್ಟ್ ಇವತ್ತು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಗಾಡಿ ಎತ್ಬಿಟ್ರ. ಈ ಟ್ರಿಪ್ಪಿಂದ ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ.
ಅವ್ರ ರೈಟ್ ಮಕ್ಕಳು ಆರಾಮ
ಸೊ ಮುಂದೆ ಬಂದರೆ ಫುಲ್ಲು ಮಳೆ ಆಲ್ಮೋಸ್ಟು. ನೋಡಿ, ಒಂದು ಗಾಡಿ ಹಿಂದೆ ಒಂದು ಗಾಡಿ ಹೋಗ್ತಾನೆ ಇದೆ. ಆಮೇಲೆ ಒಂದು ಕಡೆ ಫುಲ್ಲು ಸ್ಲೋ ಆಗೋಯಿತು ಹೋಗೋ ಗಾಡಿಗಳು. ಆಮೇಲೆ ನೋಡಿದ್ರೆ ಫುಲ್ಲು ಮ್ಯಾಪಲ್ಲಿ ರೆಡ್ ತೋರಿಸ್ತಾ ಇತ್ತು. ನೋಡಿ, ಆಪೋಸಿಟಿಂದ ಗಾಡಿಗಳು ಬರ್ತಾ ಇದೆ, ಈ ಕಡೆಯಿಂದನೂ ಹೋಗ್ತಾ ಇದೆ. ತುಂಬಾ ಜಾಮ್ ಆಗೋಗಿತ್ತು.
ರೋಡಲ್ಲಿ ಅಂತ ರಿಯಾಕ್ಷನ್ ಹಂಗಿರ್ಬೇಕು.
ಏನಕ್ಕೆ ಇಷ್ಟೊಂದು ಜಾಮ್ ಆಗಿದೆ ಅದು ಈ ಘಾಟ್ ಸೆಕ್ಷನಲ್ಲಿ?
ಯಾಕೋ ಮುಖ ಎಲ್ಲ ಊದ್ಕೊಂಡ್ರು ಮಟ್ಟಿಗೆ ಕಾಣ. ಈ ರೋಡ್ ನೋಡಿದ್ರೆ ಇವತ್ತೇ ನೈಟ್ ಇವತ್ತು 2 ಗಂಟೆಗೆ ಬರೋಣ ಅನ್ಕೊಂಡ್ವಿ.
ಅವಳು
ಇವತ್ತು 2 ಗಂಟೆಗೆ ಬರ್ತೀವಿ ಬೆಂಗಳೂರಿಗೆ. ಇವತ್ತು ನೈಟ್ ಎಲ್ಲ ಇಲ್ಲೇ ಇರ್ತೀವಿ ಅನ್ಸುತ್ತೆ. ಯಾವ ಘಾಟು ರೀ ಜಾಮ್ ಆಗಿರೋದು?
Shiradi Ghat.
Shiradi Ghat full jam, 5 kilometre. ಅಲ್ಲಿ ಹೆಂಗೆ ಅಂದರೆ ಅಲ್ಲಿ ತಗೊಂಡು ಬಂದು ಎಣ್ಣೆಲಿ ಬಿದ್ದಂಗೆ ಆಯ್ತು, ಹಂಗಾಯ್ತು ನಮ್ಮ ಕತೆ. ಇವಾಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೆಂಗಳೂರಿಗೆ ಕರ್ಕೊಂಬರ್ತೀವಿ ಅಂದ್ಬಿಟ್ಟು.
ಆಮೇಲೆ ನಮ್ಮ ಮುಂದೆ ಇದ್ದ ಗಾಡಿಗಳು ಸಡನ್ನಾಗಿ ಲೆಫ್ಟಿಗೆ ಎತ್ತಿದ್ರು. ಯಾಕೆ ಇವ್ರು ಲೆಫ್ಟಿಗೆ ಎತ್ತಿದವ್ರೆ ಅಂದರೆ, ನಮ್ಮ ಹಿಂದ್ಗಡೆ ಒಂದು ಕಾರು ಒಂದು ಮತ್ತು ಒಂದು TT ಲೆಫ್ಟಿಗೆ ತೊಗೊಂಡ್ರು ಗಾಡಿಗಳನ್ನ. ಸರಿ, ಇಲ್ಲೆಲ್ಲಾದರೂ, ಯಾಕಂದರೆ ಅಲ್ಲಿ ರೋಡ್ ಇರೋದೇ ಗೊತ್ತಾಗಿಲ್ಲ, ಊರಿದೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ, ಹಂಗಿತ್ತದು. ಒಂದು ಒಂದು ಅಪ್ಪು ಇದ್ದಿತ್ತು. ಅದಕ್ಕೆ ಸರಿ, 5 ಗಾಡಿ ಎತ್ತಿದ್ದಾರೆ, ಸರಿ ನಡಿ ನಾವು ಹೋಗ್ಬಿಡೋಣ, ಬೆಳಿಗ್ಗೆವರೆಗೂ 5 ಕಿಲೋಮೀಟ್ರು ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ, ಮಕ್ಕಳನ್ನ ಇಕ್ಕೊಂಡು ಎಷ್ಟೊತ್ತಿರೋದು, ಯಾಕಂದ್ರೆ ನಾವು ಊಟ ಕೂಡ ಮಾಡಲಿಲ್ಲ, ಮುಂದೆ ಎಲ್ಲಾದರೂ ಹೈವೇಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಸೊ ಅದಕ್ಕೆ ನಮ್ಮ ಮುಂದೆ TT ಹೋಗ್ತಾ ಇತ್ತು, TT ಹಿಂದ್ಗಡೆ ನಾವು ಹೋಗ್ತಾ ಇದ್ವಿ. ಆಮೇಲೆ ಸಡನ್ನಾಗಿ TT ಕೂಡ ಒಂದು ಕಡೆ ರೈಟಿಗೆ ಹೋಗ್ಬಿಟ್ರು.
ಫುಲ್ ಕಾಂಕ್ರೀಟ್ ರೋಡ್ ಬಂತ ಇದು. ಜಸ್ಟ್ ಇದು ಮೂಡಿಗೆರೆ ರೋಡ್.
ಆಮೇಲೆ ಇಲ್ಲ ಇಲ್ಲ ರೈಟಿಗೆ ಬರಬೇಡ್ರಿ, ನಡೀರಿ ಹಿಂದಕ್ಕೆ, ಇಲ್ಲಿ ರೋಡೇ ಇಲ್ಲ ಅಂತ ಹೇಳ್ಬಿಟ್ಟು TT ಹಿಂದ್ಗಡೆ ಇದ್ದ ಗಾಡಿ, ನಮ್ಮ ಹಿಂದೆ ಇದ್ದ ಕಾರೆಲ್ಲ, ಯಾಕಂದರೆ ನಮ್ಮ ಹಿಂದೆ ಇದ್ದ ಗಾಡಿಗಳೆಲ್ಲ ನಾವು ಹೊರಟ್ವಿ ಅಂತ ನಮ್ಮ ಹಿಂದ್ಗಡೆನೇ ಬಂದ್ಬಿಟ್ಟಿದ್ರು ಗಾಡಿಗಳು.
ಹಿಂಗೆ ಇತ್ತಲ್ವ ಅದು ರೋಡು.
ಆಮೇಲೆ ಕಾರ್ಗಳೆಲ್ಲ ಮುಂದಕ್ಕೆ ಹೋದ್ವಿ. ನೋಡಿ ಹೆಂಗಿತ್ತು ಅಂತಂದರೆ, ಒಂದು ಗಾಡಿಯಿಂದ ಒಂದು ಗಾಡಿ, ಒಂದು ಗಾಡಿಯಿಂದ ಒಂದು ಗಾಡಿ ಹೋಗ್ತಾನೆ ಇತ್ತು ಕಂಟಿನ್ಯೂಸು. ಆಪೋಸಿಟ್ ಮಾತ್ರ ಒಂದು ಗಾಡಿ ಕೂಡ ಬರಲಿಲ್ಲ ನಮಗೆ. ನಾವು ನಮ್ಮದು ಈ ಕಡೆಯಿಂದ ಹೋಗೋ ಗಾಡಿಗಳಷ್ಟೇ ಹೋಗ್ತಾ ಇದ್ದಿದ್ದು, ಯಾವುದೋ ಹಳ್ಳಿಗಳು ಸಿಕ್ಕಾಪಟ್ಟೆ ಒಳಗಡೆ ಇದ್ದಿದ್ದು, ಸಿಂಗಲ್ ರೋಡ್ ಬೇರೆ. ಆಮೇಲೆ ಟೀ ಎಷ್ಟೆಷ್ಟು ಅದು ಇದು ಅಂತ ಥರ ಇತ್ತು. ನನಗಂತೂ ಕತ್ಲೆಯಲ್ಲಿ ಏನಿದೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಎಡ್ಜ್ ರೋಡ್ಗಳು.
ಈ ರೋಡ್ ನಿಜ.
ಬಟ್ ಯಾರೂ ಓವರ್ಟೇಕ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಎಲ್ರಿಗೂ ಹೊಸ ರೂಟು. ಮ್ಯಾಪಲ್ಲಿ ಅಷ್ಟೊತ್ತು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇದ್ದಿದ್ದಕ್ಕೆ ರೂಟು ರೀರೂಟ್ ಮಾಡಿ ಕೊಟ್ಬಿಟ್ಟಿತ್ತು. ತುಂಬ ಹೊತ್ತು ಒಂಥರ ಹೆಂಗಿತ್ತು ಅಂತ ಹೇಳಿದ್ರೆ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಒಂಥರ ಅಡ್ವೆಂಚರ್ ಜರ್ನಿ ಥರ ಇತ್ತು.
ಆಗಿದ್ದು ಸಾಕು, 1.5 ಅವರಲ್ಲೇ ಕೂತ್ಕೊಂಡಿದ್ದು ಸಾಕು, ಮಧ್ಯದಲ್ಲಿ ಅಡ್ವೆಂಚರ್ನು ಏನೋ ಒಳಗೋಗಿ ಎಲ್ಲೆಲ್ಲೋ ನುಗ್ಗಿಸ್ಕೊ ಬಂದಿದ್ದು ಸಾಕು.
ಈ ಮಕ್ಳನ್ನ ಕರ್ಕೊಂಡು.
ದೇವ್ರೇ ಸಾಕಾಯ್ತಪ್ಪ. 10:30 ಆಯಿತು, ಇನ್ನೂ ಊಟ ತಿಂದಿಲ್ಲ, ಸ್ಟಿಲ್ಲು ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ಶಿರಾಡಿ ಘಾಟಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಮಳೆ, ಏನಕ್ಕೆ ಟ್ರಾಫಿಕ್ ಜಾಮ್ ಆಯಿತು ಅಂತ ಗೊತ್ತಿಲ್ಲ, ಫುಲ್ ಜಾಮ್ ಆಗಿತ್ತು 5 ಕಿಲೋಮೀಟ್ರು. ಸ್ಟಿಲ್ ಇವಾಗ ಮುಗಿಸ್ಕೊಂಡು ಮಧ್ಯದಲ್ಲಿ ಯಾವುದೋ ಬೇರೆ ರೂಟಿಂದ ಹಾಕ್ಕೊಂಡು ಒನ್ ವೇಲಿ ಹೊಡ್ಕೊಂಡು ಬಂದಿದ್ದೀವಿ. ಇನ್ನು ಊಟ ತಿಂದಿಲ್ಲ, ಯಾವ್ದಾದ್ರು ಹೋಟ್ಲಿಗೆ ಊಟಕ್ಕೆ ಹಾಕ್ಬೇಕು. 10:30 ಆಗೋಯ್ತು ಆಲ್ರೆಡಿ, ಅಲ್ಲೇ 2.5 ಅವರ್ ಮೇಲೆ ಆಗೋಯ್ತು ನಮಗೆ ಟೈಮ್. Channarayapatna 77, Bengaluru 222.
ಆಮೇಲೆ ಒಂದು ಕಡೆ ಒಬ್ಬರು ಬೆಂಗಳೂರು ಗಾಡಿ ಸ್ಟಾಪ್ ಮಾಡಿದ್ರು. ಆಮೇಲೆ ನಾವು ಅಲ್ಲಿ ಏನು ಅಂತ ಕೇಳಿದ್ವಿ. ಅವರು ಪೆಟ್ರೋಲ್ ಖಾಲಿ ಆಗಿಬಿಟ್ಟಿದೆ ಸರ್, ಫ್ಯಾಮಿಲಿ ಈ ಮಿಡ್ಲಲ್ಲಿ ಎಲ್ಲೂ ಸಿಕ್ಕಲಿಲ್ಲ, ಸಡನ್ನಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ, ಸ್ವಲ್ಪ ಅಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಬಿಡಿ ಅಂತ ಹೇಳಿದ್ರು. ಆಮೇಲೆ ಅವ್ರನ್ನ ಕರ್ಕೊಂಡು ಒಂದು 15 ಕಿಲೋಮೀಟ್ರ್ವರೆಗೂ ಬಂದ್ವಿ. ಆಮೇಲೆ ಅಲ್ಲೊಂದು ಕಡೆ ಪೆಟ್ರೋಲ್ ಸಿಕ್ತು. ಆಮೇಲೆ ಅವ್ರನ್ನ ಅಲ್ಲಿ ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗಿ ನೀವು, ತುಂಬ ಮಳೆ ಇದೆ ಅಂತ ಹೇಳ್ಬಿಟ್ಟು. ಆ ಟೆನ್ಷನಲ್ಲಿ ನಾನು ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಆ ಥರ ಅಷ್ಟು ಟೆನ್ಷನ್ ಆಗಿಬಿಟ್ವಿ ನಾವು.
ಸೊ ಇಲ್ಲಿಂದ ಬರ್ತಾನೇ ಇದ್ವಿ, ಯಾಕಂದರೆ ಅಲ್ಲಿ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಇಲ್ಲಿ ಏನಾಗೋದು ಅಂದರೆ ಒಂದು 2 ಕಿಲೋಮೀಟ್ರ್ ಮುಂದೆ ಬರೋದು, ಫುಲ್ ಮಳೆ ಬರೋದು. ಒಂದೆರಡು ಕಿಲೋಮೀಟ್ರ್ ಸ್ಟಾಪ್ ಆಗಿರೋದು, ಇನ್ನೊಂದು 2 ಕಿಲೋಮೀಟ್ರಿಗೆ ಮಳೆ ಇರೋದು. ಅಷ್ಟು ಮಳೆ ಆಯಿತಾ. ಬಟ್ಟು ಸ್ಟಿಲ್ ನಮ್ಮ ಹಿಂದೆ ಬಂದು ಗಾಡಿಗಳೆಲ್ಲ ಶಿರಾಡಿ ಘಾಟಿಂದ ಬಂದು ಗಾಡಿಗಳೆಲ್ಲ ಹಿಂದೆ ಮುಂದೆನೇ ಇದ್ವು. ಯಾಕಂದರೆ ಎಲ್ಲ ಸಡನ್ನಾಗಿ ಎತ್ಬಿಟ್ರು. ದೊಡ್ಡ ದೊಡ್ಡ ಗಾಡಿಗಳು ಎತ್ತಕ್ಕಾಗಲ್ಲ ಆ ರೋಡಲ್ಲಿ. ಚಿಕ್ಕ ಚಿಕ್ಕದು ಈ ಥರ TT ಕಾರ್ಗಳು, ಈ ಥರ ಗಾಡಿಗಳೆಲ್ಲ ಫುಲ್ಲು ನಮ್ಮ ರೂಟಲ್ಲೇ ಫುಲ್ಲು ಎಲ್ಲ ಇದ್ದರು. ಯಾಕಂದರೆ ಎಲ್ಲ ಕುಕ್ಕೆಯಿಂದ ಹೊರಟು ಗಾಡಿಗಳೇ ಅಲ್ಲಿ ಇದ್ದಿದ್ದು ಆಲ್ಮೋಸ್ಟ್ ಎಲ್ಲ ಬೆಂಗಳೂರಿಗೆ ಬರೋ ಗಾಡಿಗಳ ಥರ ಇತ್ತು. ಹಾಗೆ ನಾವು ಹೋಗ್ತಾನೇ ಇದ್ವಿ. ಒಂಥರ ಏನೋ ಅಡ್ವೆಂಚರ್ಸ್ ಥರ ಟ್ರಿಪ್ ಆಗಿಬಿಟ್ಟಿತ್ತು.
ಇವಾಗ 12 ಗಂಟೆ, 12:30, 12 ಗಂಟೆ ಅಲ್ಲ, 12:30. ಊಟ ಮುಗೀತು. ಏನು ನಡಿ ನಡಿ, ಕಲ್ಸ್ಕೊತೀನಿ. ಕಲ್ಸ್ಕೊಳ್ಳೋದೇನು ತೊಂದರೆ ಆಗಲ್ಲ. ದೇವ್ರೆ, ಸ್ಟಿಲ್ಲು ಶಿರಾಡಿ ಘಾಟಲ್ಲಿ ಸಿಗಾಕೊಂಡ್ರವ್ರು ಇವಾಗ ಇವಾಗ ಬರ್ತಾ ಇದ್ದಾರೆ. ಊಟನೇ ಇಲ್ಲ ಪಾಪ ಎಲ್ರಿಗೂ.
ಎಲ್ಲ ಹೋಟೆಲ್ಸ್ ರೂಮ್ಗಳು, ಹೋಟೆಲ್ಸ್ ಮುಂದ್ಗಡೆ ಅಲ್ಲಿ ಇಲ್ಲಿ ಅಂತ ಬಂದು ಬಂದು ಪಾಪ ಕಾರ್ ಒಳಗಡೆನೆ ನಾನು ಅಲ್ಲೊಂದು ಕಡೆ ನೋಡ್ತೀನಲ್ವ, ಅಲ್ಲೆಲ್ಲ ಆಲ್ಮೋಸ್ಟು ಕಾರ್ ಒಳಗಡೆನೆ ಓಡ್ಸೋಕ್ಕಾಗ ಆಗದೆ ಆಗದೆ ಅಲ್ಲಿ ಫುಲ್ಲು ಬಂದು ಬಂದು ಮಲ್ಕೊಂಡಿದ್ರು. ನನಗೂ ಸಿಕ್ಕಾಪಟ್ಟೆ ನಿದ್ದೆ, ಕಿಶೋರ್ಗೂ ನಿದ್ದೆ ಆಗಿಲ್ಲ. ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಮಲ್ಕೊಂಡು ಒಂದೆರಡು ಅವರು ನಾವು
ಬನ್ನಿ.
ಓಡ್ತೀರಾ? ಹುಷಾರು, ಹೋಗಿ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು. ನಾವು
ಎಲ್ಲ ನಾವು ಇವತ್ತು ಕಾಣಿಸಲ್ಲ.
ಅವ್ರನ್ನೆಲ್ಲ ಡ್ರಾಪ್ ಮಾಡಿದ್ವಿ ಮನೆ ಹತ್ರಕ್ಕೆ. ಆಲ್ಮೋಸ್ಟ್ ಅವ್ರನ್ನ ಡ್ರಾಪ್ ಮಾಡೋಕ್ಕೆ 4 ಓ ಕ್ಲಾಕ್ ಆಗಿತ್ತು, 4, 4:30 ಆಗಿತ್ತು ಅರ್ಲಿ ಮಾರ್ನಿಂಗು. ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿಬಿಟ್ಟು ಅಲ್ಲೇ ನಿದ್ದೆ ಮಾಡ್ಕೊಂಡು ಬಂದಿದ್ದು ನಾವು. ಕಿಶೋರ್ಗೆ ಆಗಲ್ಲ ಗಾಡಿ ಓಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಬಂದಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸಿ ನಿಲ್ಲಿಸಿ ನಿದ್ದೆ ಮಾಡಿ ಹೋಗ್ತಾಯಿದ್ರು. ಸೊ ನಾವು ಅಲ್ಲೇ ಗಾಡಿ ಹಾಕ್ಕೊಂಡು ಒಂದೆರಡು ಅವರ್ ಮಲಗಿದ್ರು. ಇವರೆಲ್ಲ ಮಲಗಿದ್ರು. ನನಗೆ ಚಿಕ್ಕವನು ಎದ್ಬಿಟ್ಟು ಆ ನಿದ್ದೆ ಸಹ ಮಾಡೋಕ್ಕೆ ಬಿಟ್ಟಿರಲಿಲ್ಲ ನನಗೆ, ತುಂಬ ಗಲಾಟೆ ಮಾಡ್ತಾಯಿದ್ದ. ಮತ್ತು ನಾವು ಮನೆ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟು 6 ಓ ಕ್ಲಾಕ್ ಮೇಲಾಗಿತ್ತು. ಹಸಿವು ಬೇರೆ ಆಗ್ತಾಯಿತ್ತು ಸಿಕ್ಕಾಪಟ್ಟೆ, ಯಾಕಂದ್ರೆ ನೈಟ್ಸ್ ಊಟ ಬೇರೆ ಸರಿಯಾಗಿರಲಿಲ್ಲ. ಒಂಥರ ಚೆನ್ನಾಗಿತ್ತು ಟ್ರಿಪ್ಪು. ಎಲ್ಲ ಥರದಲ್ಲೂ ನೋಡಿದ್ವಿ, ಬಿಸಿಲು ನೋಡಿದ್ವಿ, ಮತ್ತು ಮಳೆ ನೋಡಿದ್ವಿ, ಒಂಥರ ಅಡ್ವೆಂಚರ್ಸ್ ನೋಡಿದ್ವಿ. ಎಲ್ಲ ನೋಡಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಯಾವತ್ತೂ ಆಗಿರಲಿಲ್ಲ ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ. ಸೊ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ನಮ್ಮ ಟ್ರಿಪ್ಪು ಚೆನ್ನಾಗಾಯಿತು. ಎಲ್ಲ ಥರದಲ್ಲೂ ಇದ್ದರೆ ಅಲ್ವ ಟ್ರಿಪ್ಪು, ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ. ಹಾಗೆ ಮನೆ ಹತ್ರಕ್ಕೂ ಕೂಡ ಬಂದ್ವಿ ನಾವು ಆರಾಮಾಗಿ, ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ಎಲ್ಲ ಥರದಲ್ಲೂ ಚೆನ್ನಾಗಿತ್ತು.
ಮನೆ ಹತ್ರ ಬಂದ್ವಿ, ಇನ್ನೊಂದು 2 ಮಿನಿಟ್ಸು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಲೇಟ್ ಆಯಿತು ಬರೋಕ್ಕೆ. ಅಲ್ಲಿ ಶಿರಾಡಿ ಘಟ್ಟಲ್ಲಿ ಫುಲ್ ಟ್ರಾಫಿಕ್ ಆಗಿಬಿಟ್ಟು
7:15ಕ್ಕೆ ಬಿಟ್ಟಿದ್ದು ನಾವು, ಬೆಳಿಗ್ಗೆ 6:45ಕ್ಕೆ ಬಂದಿದ್ದೀವಿ. ಸೊ ಇವಾಗ ಹೋಗಿ
7:15 ರಾತ್ರಿ.
ಹ್ಞೂ.
7:15 ಬೆಳಗ್ಗೆ ಬಿಟ್ಟಿತ್ತು ಅಂತ.
7:15, 7:15ಕ್ಕೆ ಬೆಳಿಗ್ಗೆ ಬಿಟ್ಟಿದ್ದಲ್ಲ ರೀ, ರಾತ್ರಿ ಬಿಟ್ಟಿದ್ದು. ಇವಾಗ ಬಂದಿದ್ದೀವಿ, ಫುಲ್ ನಿದ್ದೆ. ಅಲ್ಲಲ್ಲಲ್ಲಿ ಫುಲ್ಲು ಮಳೆ ಬೇರೆ ಸಿಕ್ಕಾಬಟ್ಟೆ. ಎಲ್ಲ ಮುಗಿಸ್ಕೊಂಡು ಇವಾಗ ಇವರೇನೋ ಮಲ್ಕೊಂಡಿದ್ರು, ನಾವು ಅಲ್ಲಲ್ಲಲ್ಲಿ ನಿಲ್ಲಿಸ್ಕೊಂಡು ನಿಧಾನಕ್ಕೆ. ನಿಜವಾಗ್ಲೂ ಲಿಟ್ರಲಿ ಭಯಾನೇ ಆಗೋಗಿತ್ತು. ಅಷ್ಟು ಮಳೆ, ಅಷ್ಟು ಜೋರು ಮಳೆ ಲೈಫಲ್ಲಿ ನೋಡೇ ಇರಲಿಲ್ಲ ಘಾಟ್ಸಲ್ಲಿ ಅಷ್ಟು ಮಳೆ ಹುಯ್ತಿರೋದನ್ನ. ಇವಾಗ ಬಂದಿದ್ದೀವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬಾಯ್, ಟೇಕ್ ಕೇರ್. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.